Needs of Public ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೋಡ್ತಾ ಇರೋದು ನಮ್ಮ ಮುಂದೆ ಒಂದು ವಾಲ್ ಫ್ಯಾನ್ ಇರುವಂಥದ್ದು. ಈ ಬೇಸಿಗೆ ಟೈಮಲ್ಲಿ ನೀವೇನಾದರೂ ನಿಮ್ಮ ಮನೆಗೆ, ಆಫೀಸ್ಗೆ ಒಂದು ಒಳ್ಳೆ ಫ್ಯಾನ್ ನೋಡ್ತಾ ಇದ್ದೀರಾ ಅಂತಂದರೆ, ಎಸ್ಪೆಷಲಿ ವಾಲ್ ಫ್ಯಾನ್ ಪರ್ಚೇಸ್ ಮಾಡಬೇಕು ಅನ್ಕೊಂಡಿದ್ದೀರಾ ಅಂತಂದರೆ ಈ ಎಪಿಸೋಡ್ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಹೌದು, ನಮ್ಮ ಆಫೀಸ್ಗೆ ಅಂತ ಹೇಳ್ಬಿಟ್ಟು ನಾನೊಂದು ವಾಲ್ ಫ್ಯಾನ್ನ ಆರ್ಡರ್ ಮಾಡಿದ್ದೀನಿ. ಆಲ್ಮೋಸ್ಟ್ ಒಂದು 5-6 ತಿಂಗಳ ಹಿಂದೆ ಮತ್ತೊಂದು ಒಂದು ಅಮೆಜಾನ್ ಬೇಸಿಕ್ ಫ್ಯಾನ್ ತೊಗೊಂಡಿದ್ದೆ, ತುಂಬ ಚೆನ್ನಾಗಿ ಬರ್ತಾ ಇತ್ತು. ಅದಕ್ಕೋಸ್ಕರ ಮತ್ತೆ ಇದೇ ಒಂದು ಫ್ಯಾನ್ ನಾನು ಆರ್ಡರ್ ಮಾಡಿದ್ದೀನಿ. ಸೊ ಒಂದು 1700 ರೂಪಾಯಿ ಬಜೆಟಲ್ಲಿ ನಿಮಗೆ ಸಿಗ್ತಾ ಇದೆ. ಈ ಒಂದು ಬೇಸಿಗೆ ಟೈಮಲ್ಲಿ ಖಂಡಿತವಾಗ್ಲೂ ನಮ್ಮ ಫ್ಯಾನ್ಗಳು ಮನೆಗೆ ಅವಶ್ಯಕತೆ ತುಂಬ ಇರುತ್ತೆ ಅಂತ ಹೇಳ್ಬೋದು. ತುಂಬ ಜನ ಕನ್ಫ್ಯೂಷನ್ ಇರುತ್ತೆ, ಸೊ ಯಾವ ಬಜೆಟಲ್ಲಿ ತೊಗೊಳ್ಳೋದು, ಆಮೇಲೆ ಅಮೆಜಾನ್ ಬೇಸಿಕ್ ಫ್ಯಾನ್ ತೊಗೊಂಡ್ರೆ ಕ್ವಾಲಿಟಿ ಹೇಗೆ ಬರುತ್ತೆ, ಏನೆಲ್ಲ ಎಕ್ಸಸೈಸ್ ಕೊಡ್ತಾರೆ ಅಂತ ತುಂಬ ಜನರಿಗೆ ಡೌಟ್ ಇರುತ್ತೆ. ಅದಕ್ಕೋಸ್ಕರ ವಿಡಿಯೋ ಕವರ್ ಮಾಡ್ತಾ ಇದ್ದೀನಿ. ಸೊ ಹಾಗಾದರೆ ಬನ್ನಿ, ಏನೆಲ್ಲ ಫೀಚರ್ಸ್ ಕೊಟ್ಟಿದ್ದಾರೆ, ಯಾವ ರೀತಿ ಇನ್ಸ್ಟಾಲೇಷನ್ ಮಾಡೋದು, ಇದನ್ನ ಪರ್ಚೇಸ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಕಂಪ್ಲೀಟಾಗಿ ನಿಮಗೆ ಮಾಹಿತಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ನೀವೇನಾದರೂ ಅಮೆಜಾನ್ನಲ್ಲಿ ಪ್ರಾಡಕ್ಟ್ಸ್ನ ಆರ್ಡರ್ ಮಾಡ್ತೀರಾ ಅಂತಂದರೆ ಖಂಡಿತವಾಗ್ಲೂ ಆರ್ಡರ್ ಬಂದ ತಕ್ಷಣವೇ ಒಂದು ವಿಡಿಯೋ ಕವರೇಜ್ ಮಾಡ್ಕೊಂಡು ಅನ್ಬಾಕ್ಸಿಂಗ್ ಮಾಡೋದು ತುಂಬ ಉತ್ತಮ ಅಂತ ಹೇಳ್ಬೋದು. ಏನಕ್ಕೆ ಅಂದರೆ ನಾನು ಕಳೆದ 2 ಸಾರಿ ಪ್ರಾಡಕ್ಟ್ನ ಆರ್ಡರ್ ಮಾಡಿದಾಗ ಸಹಿತ ರಾಂಗ್ ಪ್ರಾಡಕ್ಟ್ ಬಂದಿದೆ. ಇನ್ ಕೇಸ್ ನೀವೇನಾದರೂ ಅದನ್ನ ರಿಟರ್ನ್ ಕೊಟ್ಟರೆ ಅಂತಂದರೆ ಅದು ಇನ್ವೆಸ್ಟಿಗೇಷನ್ ಆಗಿ ನಿಮಗೆ ಅಮೌಂಟ್ ರಿಫಂಡ್ ಬರೋಕ್ಕೆ 15ರಿಂದ 20 ದಿವಸ ಟೈಮ್ ತೊಗೊಂತಾರೆ. ಅದಕ್ಕೋಸ್ಕರ ಸೊ ನಾನು ಮತ್ತೆ ರಿಪೀಟ್ ಮಾಡ್ತಾ ಇದ್ದೀನಿ, ಅಮೆಜಾನ್ನಲ್ಲಿ ನೀವೇನಾದರೂ ಆರ್ಡರ್ಸ್ ಮಾಡಿದ್ರಿ ಅಂತಂದರೆ ಅನ್ಬಾಕ್ಸ್ ಮಾಡುವಾಗ ಒಂದು ವಿಡಿಯೋನ ಕ್ಯಾಪ್ಚರ್ ಮಾಡ್ಕೊಂಡು ಮಾಡಿದರೆ ಉತ್ತಮ ಅಂತ ಹೇಳ್ಬೋದು. ಸೊ ಹಾಗಾದರೆ ಬನ್ನಿ, ಒಂದು ಫ್ಯಾನ್ ಬಗ್ಗೆ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಸೊ ನೋಡ್ತಾ ಇದ್ರೆ ಒಂದು ಬಾಕ್ಸ್ನ ಮೇಲ್ಗಡೆ ಭಾಗದಲ್ಲಿ ಅಮೆಜಾನ್ ಬೇಸಿಕ್ ಅಂತ ಮೆನ್ಷನ್ ಮಾಡಿದರೆ ವಾಲ್ ಫ್ಯಾನ್ ಅಂತ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಇದನ್ನು ಬಿಟ್ಟರೆ ಬೇರೆ ಯಾವುದೇ ಒಂದು ಇನ್ಫಾರ್ಮೇಷನ್ ಇದ್ರ ಮೇಲ್ಗಡೆ ಕೊಟ್ಟಿಲ್ಲ ಅಂತ ಹೇಳ್ಬೋದು. ಬಾಕ್ಸ್ನ ಹಿಂದ್ಗಡೆ ಭಾಗದಲ್ಲಿ ಫ್ಯಾನ್ ಬಗ್ಗೆ ಡೀಟೇಲ್ ಆಗಿ ಮಾಹಿತಿನ ಕೊಟ್ಟಿದ್ದಾರೆ. ಇದನ್ನು ಬಿಟ್ಟರೆ MRP price ನೀವು ನೋಡ್ಬೋದು. ಹೌದು, 4399 ರೂಪಾಯಿ ಮೆನ್ಷನ್ ಮಾಡಿದರೆ 1700 ರೂಪಾಯಿಗೆಲ್ಲ ಇದು ಸಿಕ್ಬಿಡ್ತಾ ಇದೆ. ಸೊ ಈಗ ಬಾಕ್ಸನ್ನು ಓಪನ್ ಮಾಡ್ತಕ್ಕಂಥ ಸಮಯ ನೋಡ್ತಾ ಇದ್ರೆ ಆ ಫ್ಯಾನ್ಗೆ ಸೆಟ್ ಆಗ್ತಕ್ಕಂಥ ಒಂದು ಗ್ರಿಲ್ ಅಸೆಂಬ್ಲಿನ ಇಲ್ಲಿ ಕೊಟ್ಟಿದ್ದಾರೆ. ಆಮೇಲೆ ಒಂದು ಯೂಸರ್ ಮ್ಯಾನುವಲ್ ಕೊಟ್ಟಿರುವಂಥದ್ದು. ಆಮೇಲೆ ಫೈನಲ್ ಆಗಿ ನೋಡ್ತಾ ಇದ್ರೆ ಒಂದು ಮೋಟರ್ ಅಸೆಂಬ್ಲಿ ಸಹಿತ ನಮಗೆ ಕೊಟ್ಟಿದ್ದಾರೆ. ಹೌದು, ಸ್ವತಃ ನಾವೇ ಇದನ್ನ ಆರಾಮಾಗಿ ಇನ್ಸ್ಟಾಲೇಷನ್ ಮಾಡ್ಕೊಳ್ಬೋದು. ಹೇಗೆ ಅಂತ ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡ್ತಾ ಇದ್ರೆ ಒಂದು ಮೋಟರ್ ಅಸೆಂಬ್ಲಿನಲ್ಲಿ ಒಂದು 4 ಸ್ಕ್ರೂಸ್ನ ಇಲ್ಲಿ ಫಿಟ್ ಮಾಡಿದ್ದಾರೆ. ಜಸ್ಟ್ ನೀವು ಕೈಯಿಂದಲೇ ಆರಾಮಾಗಿ ಇದನ್ನ ರಿಮೂವ್ ಮಾಡಿಕೊಂಡು ಇದಾದ ನಂತರ ಒಂದು ಏನು ಬ್ಲೇಡ್ಸ್ನ ಇದಕ್ಕೆ ನೀವು ಹಾಕೊಳ್ಬೇಕಾಗತ್ತೆ ಇಲ್ಲಿ. ಇದಾದ ನಂತರ ಬ್ಲೇಡ್ ಮೇಲ್ಗಡೆ ಬರ್ತಕ್ಕಂಥ ಏನು ಒಂದು ಕ್ಯಾಪ್ ಇದೆಯಲ್ಲ, ಇದನ್ನ ನೀವು ಆ್ಯಂಟಿ ಕ್ಲಾಕ್ ವೈಸ್ ಡೈರೆಕ್ಷನಲ್ಲಿ ರೊಟೇಟ್ ಮಾಡಿದ್ರೆ ಅಂತಂದರೆ ಫಿಟ್ ಆಗುತ್ತೆ. ಇದಾದ ನಂತರ ಗ್ರಿಲ್ ಅಸೆಂಬ್ಲಿನ ನೀಟಾಗಿ ಇಲ್ಲಿ ಸೆಟ್ ಮಾಡಬೇಕಾಗುತ್ತೆ. ಸೊ ಸೆಟ್ ಮಾಡೋಕ್ಕೆ ಒಂದಿಷ್ಟು ಕ್ಲಿಪ್ಪಿಂಗ್ಸನ್ನು ಇಲ್ಲಿ ಕೊಟ್ಟಿದ್ದಾರೆ. ಕರೆಕ್ಟಾಗಿ ನೋಡ್ಕೊಂಡು ನೀವು ಸೆಟ್ ಮಾಡಿದ್ರೆ ಅಂತಂದರೆ ವಿದಿನ್ 2 to 3 ಮಿನಿಟ್ಸಲ್ಲಿ ನೀವು ಆರಾಮಾಗಿ ಇದನ್ನ ಅಸೆಂಬಲ್ ಮಾಡ್ಕೋಬೋದು. ಸೊ ನೋಡ್ತಾ ಇದ್ರೆ ಫೈನಲ್ ಆಗಿ ಅಸೆಂಬಲ್ ಮಾಡಿದ್ವಿ. 2ರಿಂದ 3 ನಿಮಿಷದಲ್ಲಿ ಸ್ವತಃ ನೀವೇ ಸಹಿತ ಮಾಡ್ಕೋಬೋದು. ಇವನ್ ನಾವೇ ಸಹಿತ ಗೋಡೆಗೆ ಇದನ್ನ ಹ್ಯಾಂಗ್ ಸಹಿತ ಮಾಡ್ಬೋದು. ಕ್ಲಿಪ್ನ ಕೊಟ್ಟಿದ್ದಾರೆ. ತುಂಬ ಸಿಂಪಲ್ ಪ್ರೊಸೀಜರ್ ಇರುತ್ತೆ. ಇನ್ ಕೇಸ್ ನೀವೇನಾದರೂ ಒಂದು 2000 ರೂಪಾಯಿ ಬಜೆಟಲ್ಲಿ ಒಂದು ಫ್ಯಾನ್ ನೋಡ್ತಾ ಇದ್ದೀರಾ ಅಂತಂದರೆ ಇದು ಸಹಿತ ಬೆಟರ್ ಆಪ್ಷನ್ ಅಂತಲೇ ಹೇಳ್ಬೋದು.
ಮೊದಲೇದಾಗಿ ಇದರ ಲುಕ್, ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿ ಬಗ್ಗೆ ಮಾತಾಡಿದರೆ ಲುಕ್ ಮತ್ತು ಡಿಸೈನ್ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಸಖತ್ತಾಗಿದೆ ಡಿಸೈನ್ ಮಾಡಿದ್ದಾರೆ. ಬಿಲ್ಡ್ ಕ್ವಾಲಿಟಿ ಓಕೆ ಓಕೆ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿದೆ ಅಂತ ಹೇಳೋಕ್ಕಾಗಲ್ಲ. ಈ ಪ್ರೈಸ್ ಸೆಗ್ಮೆಂಟಲ್ಲಿ ಹೇಗಿರುತ್ತೋ ಅಷ್ಟೊಂದು ನಮಗೆ ಇಲ್ಲಿ ಕೊಟ್ಟಿದ್ದಾರೆ. ಆಮೇಲೆ ಬಾಡಿ ಬಂದ್ಬಿಟ್ಟು ಕಂಪ್ಲೀಟ್ ನಿಮಗೆ ರಸ್ಟ್ ರೆಸಿಸ್ಟೆಂಟ್ ಒಂದು ಬಾಡಿನ ಇಲ್ಲಿ ಕೊಟ್ಟಿರೋದು ಒಂದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು. ಬಟ್ ಮೇಲ್ಗಡೆ ಭಾಗದಲ್ಲಿ ಏನಿದೆಯಲ್ಲ, ಈ ಕ್ಯಾಪ್ ಇದೆಯಲ್ಲ, ಕಂಪ್ಲೀಟ್ ಪ್ಲಾಸ್ಟಿಕ್ ಆಯ್ತಾ. ಸೊ ಇದರಲ್ಲಿ ಏನು ರಸ್ಟ್ ಬರೋಂಥದ್ದೇನಿಲ್ಲ ಇಲ್ಲಿ. ಸೊ ಪ್ಲಾಸ್ಟಿಕ್ ಇರೋದ್ರಿಂದ ನಿಮಗೆ ಡಸ್ಟ್ ಇದರಲ್ಲಿ ಕುತ್ಕೊಳ್ಳಲ್ಲ ಆಯ್ತಾ. ಡಸ್ಟ್ ರೆಸಿಸ್ಟೆನ್ಸ್ ಆಯ್ತಾ ಇದರಲ್ಲಿ ಕೊಟ್ಟಿರೋದು ಒಂದು ಬೆಸ್ಟ್ ಥಿಂಗ್ ಅಂತ ಹೇಳ್ಬೋದು. ಆಮೇಲೆ ಇದರ ಒಂದು RPM speed ಬಂದ್ಬಿಟ್ಟು ನಿಮಗೆ 1900 RPM ಸ್ಪೀಡಲ್ಲಿ ತಿರುಗುತ್ತೆ. ಒಂದು ಒಳ್ಳೆ ಗಾಳಿನ ಕೊಡುತ್ತೆ ಅಂತ ಹೇಳ್ಬೋದು. 400 mm ಒಂದು ಸ್ವೈಪ್ ಲೆಂಗ್ಸ್ ಸಹಿತ ನಮಗೆ ಸಿಗ್ತಾ ಇದೆ. ಒಂದು ಕ್ಲೋಸ್ ರೂಮ್ಗೆ ಏನಾದ್ರು ಪರ್ಚೇಸ್ ಮಾಡ್ತೀರಾ ಅಂತಂದರೆ, ಸ್ಟುಡಿಯೋಗಳಿಗೆ ಪರ್ಚೇಸ್ ಮಾಡ್ತೀರಾ ಅಂದರೆ, ಹಾಲ್ಗೆ ಪರ್ಚೇಸ್ ಮಾಡ್ತೀರಾ ಅಂತಂದರೆ ಇದೊಂದು ಬೆಟರ್ ಆಪ್ಷನ್ ಅಂತ ನನಗನ್ಸುತ್ತೆ. ಆಮೇಲೆ ಕೆಳಗಡೆ ಭಾಗದಲ್ಲಿ ನೋಡ್ತಾ ಇರೋ ಒಂದು 3 ಸ್ಪೀಡ್ ಕಂಟ್ರೋಲೇಬಲ್ ಒಂದು ಆಪ್ಷನ್ ಸಹಿತ ಕೊಟ್ಟಿರುವಂಥದ್ದು. ಆಮೇಲೆ ರೊಟೇಟಬಲ್ ಆಪ್ಷನ್ ಸಹಿತ ಕೊಟ್ಟಿದ್ದಾರೆ. ಥ್ರೆಡ್ಸ್ ಮೂಲಕ ನಾವು ಆರಾಮಾಗಿ ಇದನ್ನ ಕನೆಕ್ಟ್ ಮಾಡ್ಕೋಬೋದು. ಪವರ್ ಕನೆಕ್ಷನ್ಗೆ ಅಂತ ಹೇಳ್ಬಿಟ್ಟು 2 ಪಿನ್ ಇರ್ತಕ್ಕಂಥ ಒಂದು ಸಾಕೆಟ್ನಲ್ಲಿ ಕೊಟ್ಟಿದ್ದಾರೆ. ಒಂದು ಬೆಟರ್ ಥಿಂಗ್ ಅಂತಲೇ ಹೇಳ್ಬೋದು. ಇನ್ ಕೇಸ್ ನೀವೇನಾದರೂ ಒಂದು 2000 ರೂಪಾಯಿ ಒಳಗಡೆ ಒಂದು ಬೆಸ್ಟ್ ಫ್ಯಾನ್ ನೋಡ್ತಾ ಇದ್ದೀರಾ ಅಂತಂದರೆ, ಬ್ರ್ಯಾಂಡಲ್ಲಿ ನೋಡ್ತಾ ಇದ್ದೀರಾ ಅಂತಂದರೆ ಈ ಒಂದು ಅಮೆಜಾನ್ ಬೇಸಿಕ್ಸ್ ಸಹಿತ ಒಂದು ಬೆಟರ್ ಆಪ್ಷನ್ ಅಂತ ನನಗನ್ಸುತ್ತೆ. ಲಾಸ್ಟ್ ಒಂದು 6 ಮಂತ್ ಬ್ಯಾಕ್ ನಾನು ನಮ್ಮ ಸ್ಟೋರ್ಗೆ ಇನ್ನೊಂದು ಫ್ಯಾನ್ ಪರ್ಚೇಸ್ ಮಾಡಿದೆ. ಸ್ವಲ್ಪ ಇದಕ್ಕಿಂತ ಒಂದು ನೆಕ್ಸ್ಟ್ ಒಂದು ಪ್ರೈಸಿಂಗ್ ಅದು ಆ್ಯಕ್ಚುಲಿ ಅದು ಚೆನ್ನಾಗಿತ್ತು. ಅದಕ್ಕೋಸ್ಕರ ಅದಕ್ಕಿಂತ ಕಡಿಮೆ ಬೆಲೆಗೆ ನಾನು ನೋಡ್ತಾ ಇದ್ದೆ. ಅಂದರೆ ಒಂದು 1500ರಿಂದ 700 ರೂಪಾಯಿ ರೇಂಜಲ್ಲಿ ನಾನು ನೋಡ್ತಾ ಇದ್ದೆ. ಅವಾಗ ನನಗಿದು ಸಿಕ್ತು, ಚೆನ್ನಾಗಿದೆ. ಅದಕ್ಕೋಸ್ಕರ ಈ ವಿಡಿಯೋನಾಗ ನಾನು ಕವರ್ ಮಾಡ್ತಾ ಇದ್ದೀನಿ. ಇನ್ ಕೇಸ್ ಈ ಸೆಗ್ಮೆಂಟಲ್ಲಿ ನೀವೇನಾದರೂ ನಿಮ್ಮ ಮನೆಗೆ, ಆಫೀಸ್ಗೆ, ಸ್ಟೋರ್ಗಳಿಗೆ ಒಂದು ಫ್ಯಾನ್ ನೋಡ್ತಾ ಇದ್ದೀರಾ ಅಂತಂದರೆ ಇದು ಸಹಿತ ಒಂದು ಬೆಟರ್ ಆಪ್ಷನ್. ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ನೇರವಾದ ಲಿಂಕನ್ನು ಕೊಟ್ಟಿದ್ದೀನಿ, ಒಂದ್ಸಲ ಚೆಕ್ ಮಾಡಿಕೊಂಡು ನಿಮಗೆ ಇಷ್ಟ ಆಗಿತ್ತು ಅಂದರೆ ಆರಾಮಾಗಿ ನೀವು ಪರ್ಚೇಸ್ ಮಾಡ್ಬೋದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. Thank you for watching. Take care.